ರಾಯಚೂರು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ತಾಲೂಕು ಬೇಡ ಜಂಗಮ ಸಮಿತಿ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಇನ್ನು ಹುಬ್ಬಳ್ಳಿಯ ನೇಹಾ ಹಿರೇಮಠ ಕೊಲೆ ವಿಚಾರವನ್ನು ವಿರೋಧಿಸಿ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ವೇಳೆ ಹಾಡುಹಗಲೇ 9 ಬಾರಿ ಚಾಕುವಿನಿಂದ ತಿವಿದು ಕೊಲೆಗೈದಿರುವ ಫಯಾಜ್ ಇವರನ್ನ ಕಠಿಣಾತಿ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
18ನೇ ತಾರೀಕಿನಲ್ಲಿ ಹುಬ್ಬಳ್ಳಿಯಲ್ಲಿ ಆದಂಥ ಒಬ್ಬ ಕಾರ್ಪೊರೇಟರ್ ಅವ್ರ ಮಗಳು ನೇಹಾ ಹಿರೇಮಠ ಅವರನ್ನು ಒಬ್ಬ ಗುಂಡ 9 ಸಾರಿ ಚಾಕುವಿನಿಂದ ಅಮಾಯಕವಾದ ಹೆಣ್ಣು ಹುಡುಗಿಯ ಮೇಲೆ ಕೊಲೆಗೈದು ಪರಾರಿ ಆಗಿ ನಂತರ ಪೊಲೀಸರು ವಶಕ್ಕೆ ಸಿಕ್ಕಿದ್ದಾನೆ ಅವನು. ಅವನಿಗೆ ಶಿಕ್ಷೆ ಹೆಂಗಾಗಬೇಕಂದ್ರೆ, ಈ ನಿಜವಾಗಲೂ ಯಾರೂ ಹೆಣ್ಣು ಮಕ್ಕಳ ಮೇಲೆ ಈ ಥರ ಅಘಾತ ಮಾಡಲಾರ್ದಂಗೆ ಆಗಬೇಕಾದ್ರೆ ಅವನಿಗೆ ಎನ್ಕೌಂಟರ್ ಆಗಬೇಕಂತ ನಾನು ಈ ನಮ್ಮ ಸ್ನೇಹ ಅವ್ರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ.
ಮುಖ್ಯಮಂತ್ರಿಗಳು ಮನೆಯಿಂದ ಹೊರಗೆ ಹೋಗೋದಕ್ಕಿಂತ ಮುಂಚೆ
ರಾಯಚೂರಿನಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದಂತಹ ಮಾಜಿ ಎಂಎಲ್ಸಿ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಡೇವಿಡ್ ಸಿಮೆಯೋನ್ ಅವರು, ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿಗಳು ಮಾತನಾಡಿದ್ದು ಮತ್ತು ಹುಬ್ಬಳ್ಳಿ ವಿಚಾರಕ್ಕೆ ಸಂಬಂಧಿಸಿದ ನೇಹಾ ಕೊಲೆ ವಿಚಾರಕ್ಕೆ ಸಂಬಂಧಿಸಿದಂತೆ ನೀಡಿರುವ ಹೇಳಿಕೆ ಖಚಿತ ಮಾಹಿತಿ ಮೇರೆಗೆ ನೀಡಿರುತ್ತಾರೆ. ಅವರು ಮನೆ ಬಿಡುವ ಮುಂಚೆ ಇಂಟೆಲಿಜೆನ್ಸಿಯಿಂದ ಒಂದು ಖಡಾಖಂಡಿತವಾದಂತಹ ಒಂದು ವರದಿ ಬಂದಿರುತ್ತದೆ. ಆ ಒಂದು ವರದಿ ಆಧಾರದ ಮೇಲೆ ಅವರು ಆ ಒಂದು ಹೇಳಿಕೆಯನ್ನು ಕೊಟ್ಟಿರಬಹುದು ಎಂದು ಮುಖ್ಯಮಂತ್ರಿಗಳ ಒಂದು ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಂಡರು.
ಮಾತು ಅದ್ರ ಆಗಿದ್ದ ಘಟನೆಗೆ ನಾನು ಖಂಡಿಸ್ತೇನೆ. ಯಾರೇ ಇರಲಿ ಅವರು, ಇದ್ರೆ ಬರೀ ಹಿಂದೂ ಮುಸ್ಲಿಮ್ ಅಂತ ಅಂದ್ಕೊಳ್ಳೋದು ಬೇಡ. ಕೆಲವರು ಹಿಂದೂಗಳಲ್ಲೇ ಆಗಿರ್ತದೆ, ಮುಸಲ್ಮಾನರು ಆಗಿರ್ತದೆ. ಅದಕ್ಕೆ ತಿರುಚೋದು ಬೇಡ. ಈ ರಾಜ್ಯದಲ್ಲಿ ಇಲ್ಲಿವರೆಗೂ ಶಾಂತಿ ಸಮಾಧಾನದಿಂದ ಎಲ್ಲರೂ ಜೀವಿಸ್ತಾ ಇದ್ದಾರೆ ಮತ್ತು ಶಾಂತಿ ಕದಡಿಸಂಥ ಪ್ರಯತ್ನ ಯಾರೂ ಮಾಡಬಾರ್ದು ಅಂತ ನನ್ನ ಆಸೆ. ಮತ್ತು ಮುಖ್ಯಮಂತ್ರಿಗಳು ಏನು ವರದಿ ಕೊಟ್ಟಿದ್ದಾರೆ, ನನಗೆ ಅವ್ರಿಗೆ ಸಿಕ್ಕಂಥ ವರದಿ ಬಗ್ಗೆ ನನಗೆ ಗೊತ್ತಿಲ್ಲ. ಅವರು ವರದಿ ಸಿಕ್ಕಿರ್ತ ಪಕ್ಕ ವರದಿನೇ ಸಿಕ್ಕಿರ್ತದೆ ಅವರಿಗೆಲ್ಲ. ಆ ಹಿನ್ನೆಲೆಯಲ್ಲಿ ಆ ಹೇಳಿಕೆ ಅವ್ರು ಕೊಟ್ಟಿದ್ದಾರೆ.
ಕೊಲೆ ಆರೋಪಿಗೆ ಉಗ್ರ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು. ಕೊಲೆ ಆರೋಪಿಗೆ ಉಗ್ರ ಶಿಕ್ಷೆ ಆಗಲೇಬೇಕು,
ಎಐಡಿವೈಒ ಮತ್ತು ಆಲ್ ಇಂಡಿಯಾ ಎಂಎಸ್ಎಸ್ ವತಿಯಿಂದ ಇಂದು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವ ಮುಖಾಂತರ ಹುಬ್ಬಳ್ಳಿಯ ನೇಹಾ ಹಿರೇಮಠ ಕೊಲೆ ವಿಚಾರವನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡಲಾಯಿತು ಮತ್ತು ಆರೋಪಿಯನ್ನ ಕಠಿಣ ಶಿಕ್ಷೆಗೆ ಒಳಪಡಿಸಿ ಗಲ್ಲಿಗೇರಿಸಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ಮಾಡುವ ಮುಖಾಂತರ ಘಟನೆಯನ್ನ ವಿರೋಧಿಸಿದರು.
ಅಪರಾಧಿಯನ್ನು ಬಂಧಿಸಿ ಉಗ್ರ ಶಿಕ್ಷೆಗೆ ಮಹಿಳೆಯರಿಗೆ ರಕ್ಷಣೆ
ತದನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಈ ಒಂದು ಘಟನೆಯನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಆರೋಪಿಗೆ ಕಠಿಣ ಶಿಕ್ಷೆ ನೀಡಬೇಕು ಮತ್ತು ಮುಂದೆ ಇಂತಹ ಘಟನೆಗಳು ಆಗದಂತೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ವಿಷಯ: ಹುಬ್ಬಳ್ಳಿಯ ಬಿವಿಬಿ ಕಾಲೇಜ್ ಆವರಣದಲ್ಲಿ ನಡೆದ.
ವಿದ್ಯಾರ್ಥಿನಿ ಕೊಲೆ ಖಂಡಿಸಿ ಮನವಿ. ಹುಬ್ಬಳ್ಳಿಯ ಕಾಲೇಜಿನಲ್ಲಿ ವಿದ್ಯಾರ್ಥಿನಿ ನೇಹಾ ಹಿರೇಮಠ ದಾರುಣ ಕೊಲೆಯನ್ನು All India Democratic Student Organisation AIDSO, All India Democratic Youth Organisation AIDYO ಮತ್ತು ಆಲ್ ಇಂಡಿಯಾ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ಎಐಎಂಎಸ್ಎಸ್ ಜಿಲ್ಲಾ ಸಮಿತಿಗಳು ಉಗ್ರವಾಗಿ ಖಂಡಿಸುತ್ತವೆ.